टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸತೀಶ್ ಜಾರಕಿಹೊಳಿ ದೆಹಲಿಗೆ ಹೋಗಿ ಬಂದಾಯಿತು. ಈಗ ರಾಜಣ್ಣವರ ಸರದಿ. ರಾಜಣ್ಣ ಕೂಡ ದೆಹಲಿಗೆ ಹೋಗಿದ್ದಾರೆ. ಕೇಂದ್ರದ ನಾಯಕರನ್ನ ಭೇಟಿ ಮಾಡ್ತಾರಂತೆ, ಎಲ್ಲ ವಿವರಗಳನ್ನು ಕೊಡ್ತಾರಂತೆ. ಇವತ್ತು ವರಿಷ್ಠರ ಜೊತೆಗೆ ಯಾವ್ಯಾವ ಸಂಗತಿಗಳನ್ನು ಇಟ್ಕೊಂಡು ರಾಜಣ್ಣ ಚರ್ಚೆ ಮಾಡ್ತಾರೆ. ಇದು ಅಂದರೆ ಈ ಕುರ್ಚಿಗಾಗಿ ಒಳಗೊಳಗೆ ಏನು ಫೈಟ್ ನಡೀತಾ ಇದೆಯಲ್ಲ, ಅದರ ಮುಂದುವರೆದ ಭಾಗನ ಇದು. ಇದಕ್ಕೆ ಸಂಬಂಧಪಟ್ಟಂಗೆ ಯಾರು ಏನು ವಿವರ ಕೊಡಲ್ಲ, ಪ್ರಶ್ನೆ ಬೇರೆ. ಆದರೆ ರಾಜಣ್ಣ ಒಂಥರ ಡಿಫ್ರೆಂಟ್ ರಾಜಕಾರಣಿ. ಅವ್ರೇನು ಗೊತ್ತಾ, ಅವರು ಏನಿದೆ ಅದನ್ನು ಯಾರು ಏನು ಅಂದ್ಕೋತಾರೆ ಏನಿಲ್ಲ, don't care ಮನುಷ್ಯ, ಮುಲಾಜಿಲ್ದಂಗೆ ಹೇಳ್ತಾರೆ. ಸತೀಶ್ ಜಾರಕಿಹೊಳಿ ಸಾಮಾನ್ಯವಾಗಿ ಏನು ಅಂದರೆ ಇವ್ರದ್ದೊಂಥರ ಮನಸ್ಥಿತಿ. ಇವ್ರದ್ದೇನಾದ್ರೂ ಆಕಾಶ ತಲೆ ಮೇಲೆ ಬೀಳ್ತಾ ಇದೆ ಅಂತಂದ್ರೂ ಕೂಡ ಬೀಳಿ ಬಿಡ್ರಿ ನೋಡೋಣ ಅನ್ನೋಷ್ಟರ ಮಟ್ಟಿಗೆ ಕೂಲಾಗಿರ್ತಾರೆ. ಆದರೆ ಒಳಗಿಂದೊಳಗೆ ತಮ್ಮ ಪ್ರಯತ್ನಗಳನ್ನು ಅವ್ರು ಮಾಡ್ತಾ ಇರ್ತಾರೆ. ರಾಜಣ್ಣ ಹೆಂಗೆ ಅಂತಂದರೆ ಇದ್ದಿದ್ದನ್ನು ಇದ್ದಂಗೆ ಹೇಳೋದು, ಇನ್ನೂ ಸ್ವಲ್ಪ ಜಾಸ್ತಿನೇ ಹೇಳೋದು, don't care ಮನುಷ್ಯ. ಬನ್ನಿ, ಇಬ್ಬರು ನಾಯಕರು ಏನು ಮಾತಾಡಿದ್ದಾರೆ ನೋಡೋಣ.
ಬೀದರ್ನಿಂದ ಹಿಡಿದು ಚಾಮರಾಜನಗರವರೆಗೆ ನಿಪ್ಪಾಣಿವರೆಗೆ ಸುತ್ತಾಕಿ ಚರ್ಚೆ ಆಗೇ ಆಗ್ತೈತೆ.
ಅಲ್ಲ, ರಾಜ್ಯದ ವಿದ್ಯಮಾನಗಳ ಬಗ್ಗೆ ಸರ್, ಅದು ಸಮುದಾಯದ ನಾಯಕರ ಸಭೆ ಸೇರೋ ವಿಚಾರ ಇರ್ಬೋದು.
ಅದೇ ಅದೇ ಹೇಳೋದಲ್ಲ, ಅದೇ ಎಲ್ಲ ಸುತ್ತಾಕ್ತಾರೆ. ಎಲ್ಲ ಚರ್ಚೆ ಯಾವಾಗಲೂ, ಈಗ ಅಷ್ಟೇ ಅಲ್ಲ, ಯಾವಾಗಲೂ ಅವ್ರು ನಮ್ಮ ಜೊತೆ ಭಾಳ ಮುಕ್ತವಾಗಿ ಚರ್ಚೆ ಮಾಡ್ತಾರೆ. ನಿನ್ನೆ ಕೂಡ ನಮ್ಮ ಜೊತೆ ಭಾಳಷ್ಟು ಚರ್ಚೆ ಮಾಡಿದ್ದಾರೆ ಅಷ್ಟೆ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ್ದು ಅದ್ರ ಬಗ್ಗೆ ಏನಾದ್ರು ಕೆಪಿಸಿಸಿ ಒಂದೇ
ಇಲ್ಲ ಇಲ್ಲ, ಅದು ಇಲ್ಲ, ಅದು ಹೈಕಮಾಂಡ್ ನಾವು ತೀರ್ಮಾನ ಮಾಡ್ಬೇಕಷ್ಟೇ, ನಮ್ಮ ತೀರ್ಮಾನ ಅಲ್ಲ ಅದು. ಅವ್ರು ಮಾಡಿದಾಗ ಅದನ್ನು ಚರ್ಚೆ ಮಾಡೋಣ. ಭೇಟಿಯಾಗಿದ್ದು ಬೆಳಗ್ಗೆ ಸಿಕ್ಕಿದ್ರು ಅವರು ಕೂಡ.
ಅಲ್ಲ, ಏನ್ ಸರ್
ಅವರು ಇದೇ ನಮ್ಮ ರಾಜ್ಯದ ಬಗ್ಗೆ ಭೇಟಿಯಾಗಿರಕ್ಕಿಲ್ಲ, ಸೊ ಚರ್ಚೆ ಮಾಡಿದ್ವಿ. ಬೇರೆ
ಏನಾದ್ರು ಸಲಹೆ ಸೂಚನೆ
ಸಲಹೆ ಸೂಚನೆ ಎಲ್ಲ ನಾವು ಹೇಳಿದ್ದೀವಿ ಅವ್ರಿಗೆ. ನಮ್ಮ ಅನಿಸಿಕೆಗಳನ್ನು, ನಮ್ಮ ಅಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ.
ರಾಜಕೀಯ ವಿದ್ಯಮಾನಗಳು
ರಾಜಕೀಯನೂ ಆಯಿತು, ಸರ್ಕಾರದ ಬಗ್ಗೆ ಆಯ್ತು, ಚರ್ಚೆ ಮಾಡುವಂಥ ಪ್ರಯತ್ನ ಮಾಡಿದ್ವಿ.
ಕೆಲವೊಂದಿಷ್ಟು.
ನಮ್ದು ಯಾವುದು ಮುಚ್ಚುಮರೆ ವ್ಯಾಪಾರ ಇಲ್ಲ. ಹೈಕಮಾಂಡ್ನಲ್ಲಿ ಯಾರು ಅವೈಲೇಬಲ್ ಇದ್ದಾರೆ ಡೆಲ್ಲಿನಲ್ಲಿ, ನಮಗೆ ಪ್ರಮುಖವಾಗಿ ಬೇಕಿರ್ತಕ್ಕಂಥದ್ದು ನಮ್ಮ ಅಧ್ಯಕ್ಷರು ಖರ್ಗೆ ಅವರು, ಎರಡನೇದು KC Venugopal ಅವರು ಮತ್ತು ಸುರ್ಜೇವಾಲ ಅವರು. ಇವ್ರು ಮೂರು ಜನನ ಭೇಟಿ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೀನಿ.
ಅವ್ರ ಮುಂದೆ ಏನಿದೆ ಸರ್? ಅವ್ರ ಮುಂದೆ ಹೇಳೋದಕ್ಕೆ ಸಮಾವೇಶ ಯಾವ ವಿಚಾರ?
ಹೇಳುವಷ್ಟು ಒಂದಲ್ಲ ಎರಡಲ್ಲ ರೀ, ಭಾಳ ಇದ್ದಾವೆ.
ನೋಡಿ, ಇದು ರಾಜಣ್ಣವ್ರ ವರಸೆ, ಒಂದಲ್ಲ ಎರಡಲ್ಲ ಬಹಳಷ್ಟಿವೆ ಅಂತ. ಅಂದರೆ ಬಹಳಷ್ಟು ಸರಕನ್ನು ತಗೊಂಡೇ ಹೋಗಿದ್ದಾರೆ ರಾಜಣ್ಣ. ಯಾರ್ಯಾರನ್ನ ಚರ್ಚೆ ಮಾಡ್ತಾರೆ, ಯಾರ್ಯಾರನ್ನ ಭೇಟಿ ಮಾಡ್ತಾರೆ, ಯಾವ್ಯಾವ ವಿಷಯಗಳನ್ನು ಇಡ್ತಾರೆ ನೋಡೋಣ.